ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧಿಕಾರಿ ಚಂದ್ರಶೇಖರ್ ಅವರ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣ ಘಟನೆಯನ್ನು ಸಿಬಿಐಗೆ ವಹಿಸಬೇಕು, ಸಚಿವ ನಾಗೇಂದ್ರ ಅವರ ರಾಜೀನಾಮೆ ಪಡೆಯಬೇಕು ಮತ್ತು ಮೃತ ಕುಟುಂಬಕ್ಕೆ ಐವತ್ತು ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು ಎಂದು ರಾಷ್ಟ್ರಭಕ್ತ ರಾಷ್ಟ್ರಭಕ್ತ ಬಳಗದ ಕೆಎಸ್ ಈಶ್ವರಪ್ಪ ಒತ್ತಾಯಿಸಿದರು. ಅವರು ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಅಧಿಕಾರಿ ಚಂದ್ರಶೇಖರ್ ಅವರು ಒಬ್ಬ ಪ್ರಾಮಾಣಿಕ ಆಗಿದ್ದರು. ರಾಜ್ಯ ಸರ್ಕಾರದ ಭ್ರಷ್ಟ ಭ್ರಷ್ಟಾಚಾರವನ್ನು ಬಯಲಿ ಬಯಲಿಗೆಳೆಯಲು ತಮ್ಮ ಪ್ರಾಣವನ್ನೇ ನೀಡಿದ್ದಾರೆ. ಒಬ್ಬ ಅಧಿಕಾರಿ ಹೀಗೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿರುವುದು ಅತ್ಯಂತ ದುರ್ದೈವ ಸಂಗತಿ ಎಂದರು. ಇಂದು ಮೃತ ಚಂದ್ರಶೇಖರ್ ಅವರ ಮನೆಗೆ ನಾನು ಹೋಗಿದ್ದೆ. ಕುಟುಂಬದವರ ದುಃಖ ಕಂಡು ನಾನು ಮನನೊಂದಿದ್ದೇನೆ. ಇದು ಅತ್ಯಂತ ಕಡು ಬಡತನದ ಕುಟುಂಬವಾಗಿದೆ. ಚಂದ್ರಶೇಖರ್ ಸಾಲ ಕೂಡ ಮಾಡಿದ್ದರು. ಅವರ ಕಷ್ಟ ನೋಡದೆ ನಾನು ಮೂರು ಲಕ್ಷ ರೂಪಾಯಿ ನೀಡಿದ್ದೇನೆ. ಸರ್ಕಾರ ಕೂಡ ಐವತ್ತು ಲಕ್ಷ ರೂಪಾಯಿಗಳನ್ನು ಮಾನವೀಯತೆಯ ದೃಷ್ಟಿಯಿಂದ ಕೊಡಬೇಕು. ಒಂದು ಪಕ್ಷ ಸರ್ಕಾರ ಕೊಡದೆ ಹೋದರೆ ನಮ್ಮ ರಾಷ್ಟ್ರಭಕ್ತ ಬಳಗದ ವತಿಯಿಂದ ಹಣ ಸಂಗ್ರಹಿಸಿ ನೀಡುತ್ತೇವೆ ಎಂದರು.
ಜನತಾ ಪಾರ್ಟಿ ಎಲ್ಲ ನಾಯಕರು ನೀನು ಎನ್ರೋಲ್ಮೆಂಟ್ ಮಾಡು, ನೀನೇ ಟಿಕೆಟ್ ಕೊಡಿಸ್ತೀವಿ ಅಂತ ಎನ್ರೋಲ್ಮೆಂಟು ಮಾಡಿದ್ದಾರೆ. ನಲವತ್ತೆರಡು ದಿನ ಬಿ ಜೆ ಪಿಯ ಎಂ ಪಿ ಕ್ಯಾಂಡಿಡೇಟ್ ರಾಘವೇಂದ್ರ ಅವ್ರ ಪರವಾಗಿ ಇದೇ ಜಿಲ್ಲೆಯಲ್ಲಿ ಸುತ್ತಿದ್ದಾರೆ ಪ್ರಭಾರಿಯಾಗಿ. ಹಾಗಾಗಿ ಅವ್ರಿಗೆ ಅನ್ಯಾಯ ಆಗಿದೆ ಅಂತ ಅಂದ್ಕೊಂಡು ಅವ್ರನ್ನ ಗೆಲ್ಲಿಸೇ ಗೆಲ್ಲಿಸ್ತೀವಿ ಅನ್ನಂಥ ಮತದಾರರ ತೀರ್ಮಾನ ಇದೆಯಲ್ಲ, ಇದು ತುಂಬ ವಿಶೇಷ. ನಾವಿನ್ನೂ ಹೋಗಿ ಇಡೀ ನಮ್ಮ ಕ್ಷೇತ್ರದಲ್ಲಿ, ಅದು ಮ ಮ- ಉಡುಪಿ, ಮಂಗಳೂರು, ಶಿವಮೊಗ್ಗ ಎಲ್ಲ ಕಡೆ ನಾನು ಯಾರ್ಯಾರು ಮ ಮ- ಕಾರ್ಯಕರ್ತರು ಮನೆ ಮನೆಗೆ ಹೋಗ್ತಾರೋ, ಮನೆಗೆ ಹೋದಂಥ ಸಂದರ್ಭದಲ್ಲಿ ಕಾರ್ಯಕರ್ತರಿಗೆ ರಘುಪತಿ ಭಟ್ ಅಂತ ಹೇಳ್ತಿದ್ದಂಗೆ ನಾವು ತೀರ್ಮಾನ ಮಾಡಿದ್ವಿ, ಬಿಡ್ರಿ ನಾವು ರಘುಪತಿ ಭಟ್ ರೂಪದಲ್ಲಿ ಕಟ್ಟ್ರೆ ಅಂತ ಎಲ್ಲ ಹಿರಿಯರ ಆಸೆ ಇದೆ. ಈ ತನಕ ಪೊಲೀಸ್ ಇಲಾಖೆಗೂ ಈ ಗಾಂಜಾ ಮಟ್ಕ ಇವೆಲ್ಲ ಮಾಡ್ತಾರಲ್ಲ, ಅವ್ರಿಗೂ ಸಂಬಂಧ ಇಲ್ದಂಗಾಗತ್ತೋ ಅಲ್ಲಿ ತನಕ ಇದು ನಡೀತಾನೆ ಇರುತ್ತೆ. ಎಸ್ ಪಿ ಹೇಳ್ಬಿಡ್ಲಿ ನೋಡೋಣ, ನಾನು ಪೊಲೀಸ್ ಮಟ್ಕಾದವ್ರ ಬಗ್ಗೆ ಗಾಂಜಾದವ್ರಿಗೆ ನಮ್ಮ ಇಲಾಖೆಯಲ್ಲಿ ನಾವು ಯಾರು ಹೊರತು ಒಂದು ರೂಪಾಯಿ ಒಂದು ರೂಪಾಯಿ ದುಡ್ಡು ಮುಟ್ತಾ ಇಲ್ಲ ಹೇಳ್ಬಿಡ್ಲಿ ನೋಡೋಣ. ಆ ಗಾಂಜಾ ದುಡ್ಡಿನಲ್ಲಿ ಆ ಗಾಂಜಾ ದುಡ್ಡಲ್ಲಿ ಅವ್ರ ಮಕ್ಕಳು ಇದನ್ನು ಮಡ್ಕ ಮಟ್ಕ ದುಡ್ಡಿನಲ್ಲಿ ಅವ್ರ ಅವ್ರ ಹೆಂಡ್ತಿಯರು ಸೀರೆ ತರ್ತಾರೇನ್ರಿ? ಅವ್ರ ಮಕ್ಕಳಿಗೆ ಓದಿಸ್ತಾರೇನ್ರಿ? ಆ ದುಡ್ಡಿನಲ್ಲಿ ಓದಂಥ ಮಕ್ಕಳು ಉದ್ಧಾರ ಆಗ್ತಾರೇನ್ರಿ? ಪೊಲೀಸ್ ಇಲಾಖೆ ಯೋಚನೆ ಮಾಡ್ಬೇಕಲ್ವಾ? ಯಾವ ಇಲಾಖೆ ದುಡ್ಡು ಯಾವ ಇಶ್ಯೂನಲ್ಲಿ ದುಡ್ಡು ತಿನ್ಬೇಕೋ ಯಾವನೂ ಸತ್ಯ ಹರಿಶ್ಚಂದ್ರ ಅಲ್ಲ. ಎಲ್ಲಿ ತಿನ್ಬೇಕೋ ನೋಡ್ಕೊಂಡು ತಿನ್ನಲಿ, ನಾನು ಬೇಡ ಅನ್ನಲ್ಲ. ಒಬ್ಬರು ಬಂದರು, ಈ ಇಂಡಸ್ಟ್ರಿಯಲ್ ಎಸ್ಟೇಟ್ ಇದೆಯಲ್ಲಪ್ಪ, ಆಯ್ತು ಹೋಗ, ನಾನು ಕೇಸ್ ಹಾಕ್ತೀವಿ ಅಂದರು. ಮಾರಾದ್ರೆ ಬೆಳಿಗ್ಗೆ ಅವನು ಅವನು ಹೋದರೆ ಕಳ್ಳನೂ ಇಲ್ಲ, ಹಸುನೂ ಇಲ್ಲ. ನಾನು ಫೋನ್ ಮಾಡಿ ಕೇಳಿದೆ, ಸರ್ ಯಾರೋ ಹೊಡ್ಕೊಂಡು ಹೋಗ್ಬಿಟ್ಟಿಯಾರು ಸರ್ ಪೊಲೀಸ್ನವನು. ಎಸ್ ಪಿ ಮೇಲೆ ಕಂಪ್ಲೇಂಟ್ ಮಾಡಿ ಅವನು ಸಸ್ಪೆಂಡ್ ಮಾಡಿದೆ, ಮಾತು ಬೇರೆ. ಎಷ್ಟು ಮಟ್ಟಿಗೆ ಶಾಮೀಲು ಅನ್ನೋದು ನಿಮ್ಗೆ ಹೇಳ್ತಿರೋದು. ಹಸು ವಿಚಾರಕ್ಕಾರು ಪೊಲೀಸ್ ಇಲಾಖೆ ಬಿಗಿ ಆಗಲಿ, ಗೋವು ನಮ್ಮ ತಾಯಿ ಅಂತ ಅನ್ಕೊಂಡಿರ್ಬೇಕಾದ್ರೆ. ಮಕ್ಕಳಿಗೆ ತೊಂದರೆ ಆಗ್ತಾ ಇರೋಂಥ ಗಾಂಜಾ ಬಗ್ಗೆನಾರು ಪೊಲೀಸ್ ಇಲಾಖೆ ಬಿಗಿ ಆಗಲಿ. ಇನ್ಯಾವುದ್ರಲ್ಲಿ ತಿಂದು ಸಾಯ್ತಿರೋ ಸಾಯ್ರಿ.
ಸರ್, ಪೊಲೀಸ್ ಇಲಾಖೆ ಆಯ್ತು ಸರ್, ರಾಜ್ಯ ಸರ್ಕಾರ ಏನು ಗಮನ ಸರ್ ಅದು?
ಈ ತನಕ ಪೊಲೀಸ್ ಇಲಾಖೆಗೆ ಎಲ್ರಿಗೂ ಏನನ್ಸುತ್ತೆ, ಐಷಾರಾಮಿ ಜೀವನ, ಬೇಕಾದಷ್ಟು ದುಡ್ಡಿದೆ ಅಂತ ಅನ್ಸ್ಬೋದು.
ಸರ್, ಅವ್ರಿಗೆ ಸರ್ಕಾರ ಸಂಬಳ ಕೊಡುತ್ತಲ್ಲ ಸರ್ ತಿಂಗಳ?
ಹೂನಪ್ಪ, ಇಬ್ಬರು ಮಕ್ಕಳು ಓದ್ತಾ ಇದ್ದಾರೆ, ಸಂಬಳ ಇದೆ, ಇಲ್ಲ ಅಂತ ಅಂದಿಲ್ಲ. ಒಂದು ಮನೆಯೂ ಕಟ್ಕೊಂಡಿದ್ದಾರೆ, ಅದ್ರ ಮೇಲೆ ಸಾಲನೂ ಇಪ್ಪತ್ತು ಲಕ್ಷ ಮಾಡ್ಕೊಂಡಿದ್ದಾರೆ. ಅರ್ಥ ಆಯ್ತಾ? ಮತ್ತು ಅವ್ರಿಗೆ ಪೆನ್ಷನ್ ಬರಲ್ಲ. ಆಯಮ್ಮ ಒಂಬತ್ತು ಸಾವಿರ ರೂಪಾಯಿಗೆ ಬೇರೆ ಕಡೆ ಕೂಲಿ ಹೋಗ್ತಾ ಇದ್ದಾಳೆ ಡೈಲಿ ವೇಜಸ್ ಮೇಲೆ. ನಾನೆಲ್ಲ ತಿಳ್ಕೊಂಬಂದು ನಿಮ್ಮ ಮುಂದೆ ಮಾತಾಡ್ತಾ ಇದ್ದೀನಿ
ಸರ್, ಈಗ ಹದಿನೆಂಟು ಡಿಫ್ರೆಂಟ್ ಅಕೌಂಟ್ಗಳಿಗೆ ಅಮೌಂಟ್ ಟ್ರಾನ್ಸಾಕ್ಷನ್ಸ್ ಆಗಿದೆ. ಐದು ಕೋಟಿ ದುಡ್ಡು ವಾಪಸ್ ಬಂದಿದೆ. ಬಿಜೆಪಿ ಅವರು ಹೇಳ್ತಿರೋದು ಮತ್ತೆ ಬೇರೆ ಅನುಮಾನ ವ್ಯಕ್ತಪಡಿಸ್ತಿರೋದು ತೆಲಂಗಾಣ ಎಲೆಕ್ಷನ್ಗೆ ದುಡ್ಡು ಟ್ರಾನ್ಸ್ಫರ್ ಆಯಿತು, ಆ ಇದಕ್ಕೆ ಬಳಕೆ ಆಯಿತು ಅಂತ ಹೇಳ್ತಾರೆ.
ಸರ್. ನಾನು ಅದನ್ನು ಇದನ್ನು ಡೈವರ್ಟ್ ಮಾಡೋಕ್ಕೆ ಇಷ್ಟಪಡಲ್ಲ.
ಅಲ್ಲ, ಅಮೌಂಟ್ ಎಲ್ಲಿ ಇಷ್ಟು ಅಮೌಂಟ್ ಹೆಂಗ್ ಹೋಗುತ್ತೆ ಅಂತ.
ತೆಲಂಗಾಣದ ಒಂದೇ ಬ್ರಾಂಚಿಗೆ
ನಾನು ಅದಕ್ಕೆ ನಾನು ಹೇಳ್ತಿರೋದು ಹೆಂಗೆ ಹೋಗುತ್ತೆ, ಏನು ಏನು ಕತೆ ಅನ್ನೋದನ್ನು ನಾನು ಡೀಟೇಲ್ ಹೋಗಲ್ಲ. ನಾನು ಅದಕ್ಕೋಸ್ಕರ ಇದೆಲ್ಲ ಹೊರಗೆ ಬರಬೇಕಾದ್ರೆ ಸಿ ಬಿ ಐ ತನಿಖೆ ಮಾಡಿದ್ರೆ ಹೊರಗೆ ಬರುತ್ತೆ. ನಿಮ್ಮ ಯಾರೋ ನಿಮ್ಮ ನಿಮ್ಮ ಕೈಯಲ್ಲಿರೋಂಥ ಯಾವುದೋ ಒಂದು ಏಜೆನ್ಸಿ ಕೊಟ್ಕೊಂಡ್ರೆ ನಿಮ್ಮ ನಿಮ್ಗೆ ನ್ಯಾಯ ಕೊಡಿಸ್ತಾರೆ ಅವರು.
ಸರ್, ಅದರಲ್ಲಿ ಸಿದ್ದರಾಮಯ್ಯ ಮತ್ತೆ ಡಿ ಕೆ she ಅವರ ಜೊತೆ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡ ನಾಗರಾಜ್ ಅನ್ನುವ ವ್ಯಕ್ತಿ ನನಗೆ ಮೌಖಿಕವಾಗಿ ಹೇಳಿದ್ರು ಅಂತ ಆ ಡೆತ್ ನೋಟಲ್ಲಿ ಇದೆ.
ನಾನು ಅದಕ್ಕೋಸ್ಕರ ಅಣ್ಣ ಸತ್ಯ ಹೇಳ್ತೀನಿ, ಇಲ್ಲಿ ರಾಜಕಾರಣ ಬರ್ಸಕ್ಕೆ ನಾನು ಇಷ್ಟಪಡ್ತಿಲ್ಲ. ನಾನು ಸಿದ್ದರಾಮಯ್ಯ ಇದ್ದಾರೋ, ಡಿ ಕೆ ಶಿವಕುಮಾರ್ ಇದ್ದಾರೋ, ನಾಗರಾಜ ಅವನೋ ನಂಗೆ ಗೊತ್ತಿಲ್ಲ, ನಾನು ವಿವರಕ್ಕೆ ಹೋಗ್ತಿಲ್ಲ, ಅದಷ್ಟು ಡೆತ್ ನೋಟು ನಾನು ಓದಿಲ್ಲ. ಇವತ್ತು ಅವ್ರ ಮನೆಗೆ ಹೋದ ತಕ್ಷಣ ನನ್ನ ಕತ್ ಕರಳು ಕರಳು ಕಿತ್ತು ಬಂತು. ತಡ್ಕೊಂಡಾರ್ದೆ ನಿಮ್ಮ ಗಮನಕ್ಕೆ ಹೇಳ್ತಾ ಇದ್ದೀನಿ. ನಾನು ಹೋಗಿ ಮಾಮೂಲಿ ಅಂತ ಹೋಗಿ ಒಂದು ಮೂರು ಲಕ್ಷ ಕೊಟ್ಬಿಟ್ಟು ಬರೋಣ ಅಂತ ಹೋದನು ಅಷ್ಟೇ. ಆದರೆ ಅಲ್ಲಿ ಹೋದ ನಂತರ ಆ ಘೋರ ಚಿತ್ರ ನೋಡಿದ ನಂತರ ತುಂಬ ಬೇಜಾರಾಯಿತು. ಅದಕ್ಕೋಸ್ಕರ ನಾನು ಅಲ್ಲೇ ಸ್ಪಾಟಲ್ಲಿದ್ದಂಥ ನಮ್ಮ ಕಾರ್ಯಕರ್ತರು, ನಮ್ಮ ಪ್ರಮುಖರೆಲ್ಲ ಕೂತು ಚರ್ಚೆ ಮಾಡಿದ್ವಿ. ಒಂದು ಐವತ್ತು ಲಕ್ಷ ರೂಪಾಯಿ ನಾವು ಜೋಡಿಸ್ಕೊಡ್ಬೇಕು ಅಂತ. ಸರ್ಕಾರ ಕೊಡಬಹುದು, ನನಗೆ ಗೊತ್ತಿಲ್ಲ, ಕೊಡಬೇಕು. ಅಪಾಯಿಂಟ್ಮೆಂಟು ಸರ್ಕಾರ ಕೊಡ್ಬೋದು. ನಾನು ಅದನ್ನು ಕೇಳಿದೆ, ಯಾರು ಅಪಾಯಿಂಟ್ಮೆಂಟ್ಗೆ ಹೋಗ್ತೀರಿ ಅಂತ. ಮಗ ಅವನೇನೋ ಏನು ಓದ್ತೇನೆ,
ಅಲ್ಲ, ಹೋಟೆಲ್ ಡೆವಲಪ್ಮೆಂಟ್.
ಹಾಂ, ಹೋಟೆಲ್ ಡೆವಲಪ್ಮೆಂಟ್ ಅವನು ಶಿಪ್ಪಲ್ಲಿ ಟ್ರೈನಿಂಗ್ ತೊಗೊಂಡು ಅಲ್ಲಿ ಹೋಗಬೇಕು ಅಂತ ಅವನು ಆಸೆ. ಈ ಎಸ್ ಎಲ್ ಸಿ ಪಾಸ್ ಮಾಡ್ಕೊಂಡಿದ್ದಾನೆ. ಆದರೆ ಅವನಿಗೆ ಅಲ್ಲಿ ಹೋದರೆ ಈ ಒಂದು ಅವನು ಅವರ ಅಪ್ಪಂದು ಅದೇ ಆಸೆ ಇತ್ತಂತೆ, ಅಲ್ಲಿ ಹೋಗಬೇಕು ಅಂತ ಅಂತ ಅಂದ್ಕೊಂಡು. ಆದರೆ ಅಲ್ಲಿಗೆ ಹೋದರೆ ಇವರ ಅಮ್ಮನ ಕೆಲಸ ಸಿಗುತ್ತೆ. ಇವರಮ್ಮ ಎಲ್ಲ ನಲವತ್ತೆರಡು ವರ್ಷ, ಒಂದು ಇಪ್ಪತ್ತು ವರ್ಷ. ಆದರೆ ಅವನಿಗಾರು ನಲವತ್ತು ವರ್ಷ ಸರ್ವಿಸ್ ಸಿಗುತ್ತೆ. ನೀವಿಬ್ಬರು ಕೂತ್ಕೊಂಡು, ನೀವು ಇಡೀ ಫ್ಯಾಮಿಲಿ ಕೂತ್ಕೊಂಡು ಚರ್ಚೆ ಮಾಡಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಈಗ ಅವ್ರೇನು ತೀರ್ಮಾನ ಆಗುತ್ತೋ ಆ ದಿಕ್ಕಲ್ಲಿ ಅವ್ರಿಗೆ ಕೆಲಸ ಕೊಡಿಸೋಂಥ ಪ್ರಯತ್ನ ಮಾಡ್ತೇವೆ.
ಸರ್, ಏನು ಪರಮೇಶ್ವರ್ ಅವರು ಹೇಳಿದ್ರು, ಈ ಪ್ರಕರಣವನ್ನು ಸಿ ಬಿ ಐಗೆ ಕೊಡುವ ಅಗತ್ಯ ಇಲ್ಲ ಅಂತ ಹೇಳಿದ್ರು.
ನಾನು ಅದಕ್ಕೆ ಹೇಳ್ತೀನಲ್ಲಪ್ಪ, ಈಗ ಪ್ರತ್
ಮಾಡ್ತಾರೆ.
ಎಲ್ಲ ಸೆಂಟ್ರಲ್.
ನಾವಿದೀವಿ ಅಣ್ತಮ್ಮಂದ್ರಂಗೆ, ಏನು ತಲೆ ಕೆಡಿಸ್ಕೋಬೇಡ. ಈ ಸದ್ಯಕ್ಕೆ ಈ ಮೂರು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ ಏನಮ್ಮ.